ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಮೌನಿ ಅಮಾವಾಸ್ಯೆ ದಿನ ಲಕ್ಷ್ಮೀ ಪೂಜೆಯನ್ನ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ನಾವು ವರಮಹಾಲಕ್ಷ್ಮಿ ಹಬ್ಬ ಅದನ್ನ ಬಿಟ್ಟರೆ ದೀಪಾವಳಿ ಸಮಯದಲ್ಲಿ ಲಕ್ಷ್ಮಿ ಪೂಜೆ ಮಾಡ್ತೀವಿ. ಮೌನಿ ಅಮಾವಾಸ್ಯೆಯಲ್ಲಿ ಲಕ್ಷ್ಮಿ ಪೂಜೆಗೆ ಹೆಚ್ಚಿನ ಮಹತ್ವವಿದೆ.
ಮೌನಿ ಅಮಾವಾಸ್ಯೆಗೆ ತುಂಬಾನೇ ಶ್ರೇಷ್ಠವಾದಂಥ ನಾವು ಸ್ಥಾನವನ್ನು ಕೊಟ್ಟಿದ್ದೀವಿ. ಯಾರೆಲ್ಲವಾಗಿ ಅಮಾವಾಸ್ಯೆ ಹುಣ್ಣಿಮೆ ಬರುವುದು ಬಹಳ ಕಡಿಮೆ ಅಂತ ಹೇಳ್ತಾರೆ. ಅಂಥ ಸಮಯದಲ್ಲಿ ನಾವು ಬಂದಾಗ ಪ್ರತಿಯೊಬ್ಬರು ಕೂಡ ಅವರವರ ಪದ್ಧತಿಯಲ್ಲಿ ಯಾವ ರೀತಿ ಪೂಜೆಯನ್ನು ಮಾಡೋ ರೀತಿಯಲ್ಲಿ ಇರ್ತದೋ ಆ ರೀತಿಯಾಗಿ ಪೂಜೆಯನ್ನು ಮಾಡಬಹುದು. ತುಂಬಾ ವಿಜೃಂಭಣೆಯಿಂದನೇ ತುಂಬಾ ಗ್ರ್ಯಾಂಡಾಗಿ ಮಾಡಬೇಕು ಅಂತಲೇ ಏನಿಲ್ಲ. ನಿಮ್ಮ ನಿಮ್ಮ ಒಂದು ಪದ್ಧತಿಯಂಗೆ ನಿಮಗೆ ಎಷ್ಟು ಅನುಕೂಲವಾಗುತ್ತೋ ಅಷ್ಟು ಸರಳವಾಗಿ ಪೂಜೆಯನ್ನು ಮಾಡಿದ್ರು ಅಷ್ಟೇ ಲಕ್ಷ್ಮಿಯ ಅನುಗ್ರಹ ಪ್ರತಿಯೊಬ್ಬರಿಗೂ ಸಿಗುತ್ತೆ ಸ್ನೇಹಿತರೆ. ಇದು ಪೂಜೆಯನ್ನು ಯಾವ ರೀತಿ ಸರಳವಾಗಿ ಮನೆಯಲ್ಲಿ ಮಾಡಬೇಕು ಅನ್ನೋ ಮಾಹಿತಿನ ನಿಮಗೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ದೀರೋ ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಬನ್ನಿ ಹಾಗಿದ್ರೆ ವಿಡಿಯೋನ ಶುರು ಮಾಡೋಣ. ಅಮಾವಾಸ್ಯೆ ಅಥವಾ ಹುಣ್ಣಿಮೆ ಪ್ರತಿಯೊಂದು ಹಬ್ಬ ಹರಿದಿನಗಳಲ್ಲಿ ನಾವು ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸ್ತಿರ್ತೀವಲ್ವ, ಅದರಲ್ಲೂ ಕೂಡ ಅಮಾವಾಸ್ಯೆ ಹುಣ್ಣಿಮೆ ಬಂದ್ರಂತೂ ಪ್ರತಿಯೊಂದು ಮನೆಗಳಲ್ಲೂ ದೀಪವನ್ನು ಹಚ್ಚಿ ಪೂಜೆಯನ್ನು ಮಾಡ್ತೀವಿ. ಅಂಥವ್ರು ಯಾರೆಲ್ಲ ಒಂದು ಅಮಾವಾಸ್ಯೆ ಪೂಜೆಯನ್ನು ಮಾಡಬೇಕು ಅಂದ್ಕೊಂತಿರ್ತೀರೋ ನೀವು ಇಂದಿನ ದಿನನೇ ನೀವು ದೇವರ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಬೇಕು. ದೇವರ ಸಾಮಗ್ರಿಗಳೇನಿರುತ್ತೆ ಅದನ್ನೆಲ್ಲದೂ ಕೂಡ ನೀವು ಇಂದಿನ ದಿನನೇ ನೀವು ಕ್ಲೀನ್ ಮಾಡಬೇಕು. ಯಾವುದೇ ಕಾರಣಕ್ಕೂ ಕೂಡ ಅಮಾವಾಸ್ಯೆ, ಹುಣ್ಣಿಮೆ, ಮಂಗಳವಾರ, ಶುಕ್ರವಾರ ಇಂಥ ದಿನಗಳಲ್ಲಿ ನೀವು ಲಕ್ಷ್ಮಿಯ ಒಂದು ಮುಖಪದ್ಮವನ್ನಾಗಲಿ ಅಥವಾ ಕಳಶವನ್ನಾಗಲಿ ಅಥವಾ ದೇವರ ಮನೆಯಲ್ಲಿ ಯಾವುದೇ ವಸ್ತುಗಳನ್ನು ನೀವು ಕ್ಲೀನ್ ಮಾಡಬಾರ್ದು. ಇದು ಮನೆಗೆ ದರಿದ್ರ ತಂದುಕೊಡುತ್ತೆ ಅಂತ ಹೇಳುತ್ತೆ ಸ್ನೇಹಿತರೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಯಾರೆಲ್ಲ ಒಂದು ಅಮಾವಾಸ್ಯೆ ಪೂಜೆಯನ್ನ ಮಾಡ್ತಿರ್ತೀರೋ ಇಟ್ಕೊಂಡ್ಬಿಟ್ರೆ ಪೂಜೆ ಮಾಡೋದಕ್ಕೆ ತುಂಬಾನೇ ಅನುಕೂಲವಾಗುತ್ತೆ. ಇನ್ನು ಆದಷ್ಟು ಬೇಗನೆ ಪೂಜೆಯನ್ನ ಮಾಡ್ಬೋದು. ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳೋದಕ್ಕೆ ಆಗಲ್ಲ. ಎಂಟು ಗಂಟೆ ಮೇಲೂ ನೀವು ಪೂಜೆಯನ್ನ ಮಾಡಬಹುದು. ಅದರಲ್ಲೂ ಕೂಡ ಲಕ್ಷ್ಮಿ ಪೂಜೆ ಅಂದ್ರೆ ವಿಶೇಷವಾಗಿ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಶುಭ ಫಲಗಳನ್ನ ತಂದು ಕೊಡುತ್ತೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಯಾರೆಲ್ಲ ಒಂದು ಆಸೆ ಪೂಜೆಯನ್ನ ಮಾಡ್ಕೊಬೇಕು ಅನ್ಕೊಂಡಿರ್ತೀರೋ ಎಂಟು ಗಂಟೆ ಮೇಲೆ ನೀವು ಪೂಜೆಯನ್ನ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಸಾಯಂಕಾಲ ಐದು ಮೂವತ್ತರಿಂದ ಏಳು ಗಂಟೆ ಒಳಗಡೆ ನೀವು ಪೂಜೆಯನ್ನ ಮಾಡ್ಕೊಂಡ್ರೆ ಅಂದ್ರೆ ಗೋಧೂಳಿ ಸಮಯದಲ್ಲಿ ತುಂಬಾನೇ ವಿಶೇಷವಾದ ಫಲಗಳು ನಿಮಗೆ ದೊರೀತವೆ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆಗಳಾಗಿರ್ಬೋದು ಅಥವಾ ಸಾಲ ಬಾಧೆ ಆಗಿರ್ಬೋದು ಅಥವಾ ಆರೋಗ್ಯದ ದೃಷ್ಟಿಯಲ್ಲಿ ಸಮಸ್ಯೆಯನ್ನ ನೀವು ಕಾಣ್ತಿದ್ರೆ ಅಥವಾ ಮನೆಯಲ್ಲಿ ಯಾವುದೇ ರೀತಿಯಾದ ಒಂದು ನಕಾರಾತ್ಮಕ ಶಕ್ತಿಗಳು ನೆಲೆಗೊಂಡಿದ್ರೆ ಸ್ನೇಹಿತರೆ, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ನಾವು ಪೂಜೆಯನ್ನ ಮಾಡುವಂಥದ್ದು ಧನಾತ್ಮಕ ಶಕ್ತಿಯನ್ನ ಮನೆಯಲ್ಲಿ ಹೆಚ್ಚಿಸುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಅಮಾವಾಸ್ಯೆ ಪೂಜೆಗೆ ನೀವು ವಿಶೇಷವಾಗಿ ಗುಲಾಬಿ ಹೂಗಳು, ಕೆಂಪು ದಾಸವಾಳದ ಹೂಗಳು ಮತ್ತೆ ಸುಗಂಧ ಭರಿತವಾದಂಥ ಮಲ್ಲಿಗೆ ಹೂಗಳನ್ನ ನೀವು ಪೂಜೆಗೆ ಬಳಸೋದ್ರಿಂದ ಯಥೇಚ್ಛವಾಗಿ ಲಕ್ಷ್ಮೀ ಅನುಗ್ರಹ ದೊರೆಯುತ್ತದೆ ಅಂತಲೇ ಹೇಳ್ಬೋದು.
ನಾನು ಹಲವಾರು ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೀನಿ ಸ್ನೇಹಿತರೆ. ಏನಂದರೆ ಲಕ್ಷ್ಮಿಯ ಒಂದು ಅನುಗ್ರಹ ನಾವು ಪಡಿಬೇಕಾದ್ರೆ ಮೊದಲು ನಾವು ವಿಷ್ಣುವಿನ ಪೂಜೆಯನ್ನು ಮಾಡಬೇಕು. ಎಲ್ಲಿ ವಿಷ್ಣು ಪರಮಾತ್ಮನ ಆಶೀರ್ವಾದ ಅನುಗ್ರಹ ಇರುತ್ತದೆಯೋ ಅಲ್ಲಿ ಲಕ್ಷ್ಮಿಯ ಒಂದು ಅನುಗ್ರಹ ದೊರೆಯುತ್ತದೆ ಅಂತ ಹೇಳ್ತಾರೆ. ಆದ್ರಿಂದ ನೀವು ಲಕ್ಷ್ಮೀ ಪೂಜೆಯನ್ನು ಮಾಡೋದಕ್ಕಿಂತ ಮುಂಚೆ ವಿಷ್ಣುವಿನ ಒಂದು ಪೂಜೆಯನ್ನು ಮಾಡಬೇಕು. ವಿಷ್ಣುವಿನ ಪೂಜೆಯನ್ನು ಮಾಡಾದ್ಮೇಲೆ ನಾವು ಲಕ್ಷ್ಮಿಯನ್ನು ಆರಾಧಿಸುವಂಥದ್ದು, ಆಗ ಲಕ್ಷ್ಮಿ ಸಂತೃಪ್ತಳಾಗ್ತಾಳೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆದ್ರಿಂದ ನೀವು ವಿಶೇಷವಾಗಿ ಈ ದಿನ ವಿಷ್ಣುವಿನ ಪೂಜೆಯನ್ನು ಮಾಡಿದ ನಂತರದಲ್ಲಿ ಲಕ್ಷ್ಮಿಯ ಪೂಜೆಯನ್ನು ಮಾಡ್ಕೊಳ್ಳಿ. ಲಕ್ಷ್ಮಿಗೆ ಲಕ್ಷ್ಮಿಯ ಪೂಜೆಗೆ ವಿಶೇಷವಾಗಿ ಒಂದು ಮೊಳನಾದರೂ ಸರಿ ಈ ದಿನ ಮಲ್ಲಿಗೆ ಹೂಗಳನ್ನು ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಜೊತೆಗೆ ಕೆಂಪು ಹೂಗಳು, ಗುಲಾಬಿ ಹೂಗಳಾಗಿರ್ಬೋದು, ದಾಸವಾಳ ಆಗಿರ್ಬೋದು, ತಾವರೆ ಹೂಗಳು ಸಿಕ್ಕರಂತೂ ತುಂಬಾ ಒಳ್ಳೆಯದು ಸ್ನೇಹಿತರೆ. ನೀವು ಹೂಗಳಿಂದ ಅಲಂಕಾರವನ್ನು ಮಾಡಿ ವಿಶೇಷವಾಗಿ ಈ ದಿನ ಎರಡು ತುಪ್ಪದ ಆರತಿಯನ್ನು ನೀವು ರೆಡಿ ಮಾಡ್ಕೊಬೇಕು. ಮನೆಯಲ್ಲಿ ಹುಣ್ಣಿಮೆ ದಿನ, ಅಮಾವಾಸ್ಯೆ ದಿನ ತುಪ್ಪದ ಆರತಿಗಳನ್ನ ಮಾಡೋದ್ರಿಂದ ನಮಗೆ ಧನಾಕರ್ಷಣೆ ಅನ್ನೋದು ಮನೆಯಲ್ಲಿ ಹೆಚ್ಚಾಗಿ ಆಗುತ್ತೆ ಅಂತಲೇ ಹೇಳ್ತಾರೆ. ಆದ್ದರಿಂದ ಈ ದಿನ ನೀವು ವಿಶೇಷವಾಗಿ ಹೂಗಳಿಂದ ಅಲಂಕಾರವನ್ನು ಮಾಡಿ ದೀಪಗಳನ್ನ ಹಚ್ಚಿಡಬೇಕು. ಮನೆಯಲ್ಲಿ ದೀಪವನ್ನು ಹಚ್ಚಿ ಊದ್ಗಡ್ಡೆಯನ್ನು ಬೆಳಗಬೇಕು. ಧೂಪವನ್ನು ಯಥೇಚ್ಛವಾಗಿ ಈ ದಿನ ಲಕ್ಷ್ಮಿಗೆ ತೋರಿಸ್ಬೇಕು ಸ್ನೇಹಿತರೆ. ಲಕ್ಷ್ಮಿಗಷ್ಟೇ ಅಥವಾ ದೇವರ ಮನೆಯಲ್ಲಷ್ಟೇ ಧೂಪವನ್ನು ಹಚ್ಚಿ ಇಡೋದಲ್ಲ ಸ್ನೇಹಿತರೆ, ಮನೆ ತುಂಬ ನಾವು ಪ್ರತಿಯೊಂದು ಮೂಲೆ ಮೂಲೆಗಳಿಗೂ ಕೂಡ ನಾವು ಧೂಪವನ್ನು ಹಾಕಬೇಕು. ಈ ರೀತಿಯನ್ನು ಮಾಡೋದ್ರಿಂದ ಮನೆಯಲ್ಲಿ ಇರುವಂಥ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ಆದಷ್ಟು ಬೇಗನೆ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಪಾಸಿಟಿವ್ ವೈಬ್ಸ್ ಅನ್ನೋದು ಮನೆಯಲ್ಲಿ ಹೆಚ್ಚಾಗಿ ನೆಲೆಸುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ವಿಶೇಷವಾಗಿ ಈ ದಿನ ಒಂದು ಧೂಪವನ್ನು, ಸುಗಂಧ ಭರಿತವಾದ ಧೂಪವನ್ನು ನಾವು ಈ ದಿನ ಲಕ್ಷ್ಮಿಗೆ ತೋರಿಸ್ಬೇಕು. ಲಕ್ಷ್ಮಿಗೆ ಅಷ್ಟೇ ತೋರಿಸೋದಲ್ಲ ಸ್ನೇಹಿತರೆ, ಇಡೀ ಮನೆಗೆಲ್ಲ ಅಂದರೆ ಮೂಲೆ ಮೂಲೆಗಳಿಗೂ ಕೂಡ ನಾವು ಅಮಾವಾಸ್ಯೆ ದಿನ ಧೂಪವನ್ನು ಹಾಕಬೇಕು. ಇದರಿಂದ ಮನೆಯಲ್ಲಿರುವಂಥ ನೆಗೆಟಿವ್ ಎನರ್ಜಿ ಅಥವಾ ಕಣ್ಣು ದೃಷ್ಟಿ, ಮಾಟ ಮಂತ್ರ ಈ ಥರದ್ದು ಏನಾದ್ರು ಒಂದು ತೊಂದರೆ ಇದ್ದರೆ ಅದೆಲ್ಲ ಬೇಗನೆ ರಿಮೂವ್ ಆಗುತ್ತೆ ಅಂತ ಹೇಳ್ತಾರೆ. ಈ ರೀತಿಯಾಗಿ ನೀವು ಲಕ್ಷ್ಮಿಗೆ ದೀಪವನ್ನು ಹಚ್ಚಿ ಊದ್ಗಡ್ಡೆಯಿಂದ ಬೆಳಗಿ ಧೂಪವನ್ನು ತೋರಿಸ್ಬೇಕು. ನೈವೇದ್ಯ ಅಂತ ಬಂದರೆ ನಿಮಗೆ ಯಾವುದು ಅನುಕೂಲವಾಗುತ್ತೋ ಒಂದು ಗ್ಲಾಸು ಹಾಲಾದರೂ ಸರಿ ಅಥವಾ ಹಣ್ಣುಗಳಾದರೂ ಸರಿ ನೀವು ನೈವೇದ್ಯವನ್ನು ಇಡಬಹುದು. ಅಥವಾ ನಿಮಗೆ ಅನುಕೂಲವಾದರೆ ತಿಂಗಳಿಗೆ ಒಮ್ಮೆ ಅಮಾವಾಸ್ಯೆ ಆಗಿರ್ಬೋದು ಅಥವಾ ಹುಣ್ಣಿಮೆ ಆಗಿರ್ಬೋದು, ಸಿಹಿ ನೈವೇದ್ಯವನ್ನು ಸಕ್ಕರೆ ಪೊಂಗಲ್ ಆಗಿರ್ಬೋದು ಅಥವಾ ಪಾಯಸ ಆಗಿರ್ಬೋದು, ಸಜ್ಜಿಗೆ ಆಗಿರ್ಬೋದು, ನಿಮಗೆ ಯಾವುದು ಅನುಕೂಲವಾಗುತ್ತದೆಯೋ ಆ ರೀತಿಯಾಗಿ ನೀವು ನೈವೇದ್ಯವನ್ನು ಮಾಡಬಹುದು. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ನೈವೇದ್ಯ ಅಂತೂ ಏನಾದರೂ ಸರಿ ನೀವು ಇಡಲೇಬೇಕು. ಯಾಕಂದರೆ ನೈವೇದ್ಯ ಇಲ್ದಲೆ ಯಾವುದೇ ಪೂಜೆ ಕೂಡ ಪೂರ್ಣ ಆಗಲ್ಲ ಅಂತ ಹೇಳ್ತಾರೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಅಮಾವಾಸ್ಯೆಯಲ್ಲಿ ನೀವು ಪೂಜೆಯನ್ನು ಮಾಡ್ಕೋಬೇಕು. ಕೊನೆಯದಾಗಿ ತುಪ್ಪದ ಆರತಿಗಳನ್ನ ನೀವು ಲಕ್ಷ್ಮಿಗೆ ಬೆಳಗಿ ಅದಾದಮೇಲೆ ನೀವು ಹೊಸ್ತಿಲ ಮುಂದೆನೂ ಅಷ್ಟೇ ನೀವು ಒಂದು ನಿಂಬೆಹಣ್ಣ ನೀವು ಹೊಸ್ತಿಲ ಪೂಜೆಯನ್ನು ಮಾಡಿ ರಂಗೋಲಿಯನ್ನು ಹಾಕಿ ನೀವು ನೀವು ಹೊಸ್ತಿಲ ಪೂಜೆಯನ್ನು ಶಾಸ್ತ್ರೋಕ್ತವಾಗಿ ಯಾವ ರೀತಿ ಮಾಡಬೇಕು ಅಂತ ಹಲವಾರು ವಿಡಿಯೋಗಳಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಶುಕ್ರವಾರ ನೀವು ಬೆಳಿಗ್ಗೆನೆ ಸರಳವಾಗಿ ಹೊಸ್ತಿಲ ಪೂಜೆಯನ್ನು ಮಾಡ್ಕೊಳ್ಳಿ. ತದನಂತರದಲ್ಲಿ ಒಂದು ಗೋಧೂಳಿ ಸಮಯದಲ್ಲಿ ಮತ್ತೆ ನೀವು ಹೊಸ್ತಿಲನ್ನು ನೀವು ಸ್ವಚ್ಛವನ್ನು ಮಾಡಿಕೊಂಡು ಈ ರೀತಿಯಾಗಿ ರಂಗೋಲಿಯನ್ನು ಹಾಕಿ ದೀಪಗಳನ್ನ ಹಚ್ಚಿಡೋದು. ಜೊತೆಗೆ ಇಪ್ಪತ್ನಾಲ್ಕು ಗೆರೆವುಳ್ಳ ರಂಗೋಲಿಯನ್ನು ನಾವು ಹೊಸ್ತಿಲಿಗೆ ಹಾಕಬೇಕು. ಅದರಲ್ಲೂ ಶುಕ್ರವಾರ ಅಮಾವಾಸ್ಯೆ ಹುಣ್ಣಿಮೆ ದಿನಗಳಲ್ಲಿ ಇಪ್ಪತ್ನಾಲ್ಕು ಗೆರೆವುಳ್ಳ ರಂಗೋಲಿಯನ್ನು ಹಾಕುವುದು ತುಂಬಾನೇ ಶುಭ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ.
ಆದ್ರಿಂದ ಮೌನಿ ಅಮಾವಾಸ್ಯೆ ದಿನ ಈ ರೀತಿಯಾಗಿ ಇಪ್ಪತ್ನಾಲ್ಕು ಗೆರೆ ಉಳ್ಳ ರಂಗೋಲಿಯನ್ನ ಹಾಕಿ ತುಪ್ಪದ ದೀಪಗಳನ್ನ ಹಚ್ಚಿಡಿ. ಜೊತೆಗೆ ನೀವು ತುಳಸಿ ಪೂಜೆಯನ್ನ ಮಾಡುವಂಥದ್ದು ತುಂಬಾನೇ ಶುಭ ಫಲಗಳನ್ನ ತಂದುಕೊಡುತ್ತದೆ. ಅದರಲ್ಲೂ ಅಷ್ಟೇನೆ ತುಳಸಿ ಮುಂದೆ ಗಿಡನೂ ಅಷ್ಟೇ ಒಂದು ತುಪ್ಪದ ದೀಪವನ್ನ ಹಚ್ಚಿಡಿ, ಹೂಗಳನ್ನ ಇಡಿ. ತುಳಸಿ ಗಿಡಕ್ಕೂ ಅಷ್ಟೇ ನೀವು ಪ್ರತಿನಿತ್ಯನೂ ಅಷ್ಟೇ ಸ್ನೇಹಿತರೆ, ಅಮಾವಾಸ್ಯೆ ಹುಣ್ಣಿಮೆ ದಿನ ಅಂತ ಅಷ್ಟೇ ಅಲ್ಲ, ಪ್ರತಿನಿತ್ಯವೂ ಕೂಡ ಈಶಾನ್ಯ ಮೂಲೆಯಲ್ಲಿ ಈ ತುಳಸಿ ಗಿಡವನ್ನ ನೀವು ಹಾಕಿ ಅದಕ್ಕೆ ಪ್ರತಿನಿತ್ಯವೂ ಕೂಡ ನೀವು ಪೂಜೆಯನ್ನು ಸಲ್ಲಿಸೋದ್ರಿಂದ ಹಲವಾರು ಆರ್ಥಿಕ ಸಮಸ್ಯೆಗಳು ಬಗೆಹರುತ್ತೆ. ಜೊತೆಗೆ ಲಕ್ಷ್ಮಿ ಕೂಡ ಮನೆಯಲ್ಲಿ ಅನುಗ್ರಹವನ್ನ ಕೊಡ್ತಾಳೆ ಅಂತ ನಂಬಲಾಗಿದೆ ಸ್ನೇಹಿತರೆ. ಈ ರೀತಿಯಾಗಿ ನೀವು ಸರಳವಾಗಿ ಪೂಜೆಯನ್ನ ಮಾಡ್ಕೊಂಡ್ರೆ ಸಾಕು, ಪ್ರತಿಯೊಬ್ಬರಿಗೂ ಕೂಡ ಒಂದು ಲಕ್ಷ್ಮಿ ಅನುಗ್ರಹ ಅನ್ನೋದು ಯಥೇಚ್ಛವಾಗಿ ನಿಮ್ಗೆ ಸಿಗುತ್ತೆ. ಪ್ರತಿಯೊಂದು ಅಮಾವಾಸ್ಯೆ ಹುಣ್ಣಿಮೆಗೂ ಈ ರೀತಿಯಾಗಿ ಪೂಜೆಯನ್ನ ಮಾಡ್ಬೇಕು. ಇಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನ ಮಾಡೋದಕ್ಕೆ ಆಗುತ್ತೋ, ಒಬ್ಬೊಬ್ರು ಯೂಟ್ಯೂಬಲ್ಲಿ ಒಂದೊಂದು ರೀತಿಯಾಗಿ ಪೂಜೆಯನ್ನ ತೋರಿಸ್ಕೊಡ್ತಿರ್ತಾರೆ ಅಲ್ವಾ? ಅದ್ರಲ್ಲಿ ನಿಮ್ಗೆ ಯಾವುದು ಬೆಸ್ಟ್ ಅನ್ಸುತ್ತೆ, ನಿಮ್ಗೆ ಯಾವುದು ನಿಮ್ಗೆ ಅದು ಮಾಡಿದ್ರೆ ನಮ್ಗೆ ತುಂಬಾನೇ ಸರಳ ಅನ್ಸುತ್ತೆ ಅಂತ ಅನ್ಸುತ್ತೋ ಆ ರೀತಿಯಾಗಿ ಪೂಜೆಯನ್ನ ಮಾಡ್ಕೊಳ್ಳಿ. ಅಥವಾ ನಿಮ್ಮ ಸಂಪ್ರದಾಯದಲ್ಲಿ ಯಾವ ರೀತಿಯಾಗಿ ಪೂಜೆಯನ್ನ ಮಾಡ್ತಾರೋ ಆ ರೀತಿಯಾಗಿ ಮಾಡ್ಕೊಳ್ಳಿ. ಅದರಲ್ಲೂ ಕೂಡ ಲಕ್ಷ್ಮಿ ಪೂಜೆಯನ್ನ ಮಾಡ್ಬೇಕಾದ್ರೆ ಲಕ್ಷ್ಮಿಗೆ ಪ್ರಿಯವಾದಂತಹ ಕವಡೆ, ಗೋಮತಿ ಚಕ್ರ, ಕಮಲದ ಬೀಜಗಳು, ಗುಲ್ಗಂಜಿ ಈ ರೀತಿಯಾಗಿ ಒಂದು ಲಕ್ಷ್ಮಿಯ ಮುಂದೆ ನಾವು ಇಟ್ಟು ನಾವು ಪೂಜೆಯನ್ನ ಮಾಡುವಾಗ ನಾವು ತುಂಬಾನೇ ಒಂದು ವಿಶೇಷವಾದ ಫಲಗಳು ದೊರೆಯುತ್ತವೆ ಅಂತ ಹೇಳ್ತಾರೆ ಸ್ನೇಹಿತರೆ. ಆ ರೀತಿ ಆದ್ರಿಂದ ಈ ರೀತಿಯಾಗಿ ಪೂಜೆಯನ್ನ ಮಾಡ್ಕೊಳ್ಳಿ.